ಯಾರು ಕೂಡ ಅವಸರವನ್ನು ಮಾಡಬೇಡಿ ಸದ್ಭಕ್ತರೇ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೀಗ ಗದಗ ಹತ್ರ ಬಳಗನೂರು ಅಂತಿದೆ, ಅಲ್ಲಿದ್ದೀನಿ. ಬಳಗನೂರು ಜಾತ್ರೆ ಅಂತ ಕಾಣುತ್ತೆ ಇವತ್ತು.
ತಮ್ಮ ತಾಟುಗಳನ್ನು ಸ್ವಲ್ಪ ಸ್ವಚ್ಛವಾಗಿ ತೊಳೆದು ಇರುವಂತ ಕೆಲಸವನ್ನು ಮಾಡಬೇಕು.
ಹಾಗೆ ಇಲ್ಲಿ ಒಂದು ಮದುವೆ ಬಂದಿದ್ವಿ, ಮದುವೆ ಸಾಮೂಹಿಕ ಮದುವೆ. ಅದರಲ್ಲಿ ಜಾತ್ರೆನೂ ಆಯಿತು, ದೇವ್ರ ದರ್ಶನನೂ ಆಯಿತು, ಈಗ ಊಟನೂ ಆಯಿತು.
ಇದು ಶ್ರೀಮಠದ ಮಹಾಪ್ರಸಾದ ವ್ಯವಸ್ಥೆ ಆಗಿರುವುದರಿಂದ ತಮ್ಮ ತಾಟುಗಳನ್ನು ಸ್ವಲ್ಪ ಸ್ವಚ್ಛವಾಗಿ ತೊಳೆದು ಒಂದೇ ಕಡೆ ಇಡುವಂತ ಕಾರ್ಯವನ್ನ ತಾವೆಲ್ಲರೂ ಮಾಡಬೇಕು ಸದ್ಭಕ್ತರೇ.
ನೋಡಿ, ಊಟದೆಲ್ಲ ಫುಲ್ ಗದ್ದಲ ಗದ್ದಲ ಇದೆ, ಫುಲ್ ರಶ್ ಇದೆ. ಈ ಕಡೆ ಊಟ ಕೊಡ್ತಾರೆ, ಆ ಕಡೆ ಎಲ್ಲ ಕೈ ತೊಳಿತಾರೆ. ಭಾರಿ ಸಿಸ್ಟಮೆಟಿಕ್ ಇದೆ ಎಲ್ಲ. ಫುಲ್ ಗದ್ದಲ, ಎಲ್ಲಿ ನೋಡಿದ್ರು ಗದ್ದಲನೇ ಗದ್ದಲ. ಬೆಳಿಗ್ಗೆ ಇಷ್ಟು ಗದ್ದಲ ಇರಲಿಲ್ಲ, ಈಗ ಫುಲ್ ಗದ್ದಲ ಆಯಿತು. ಗದ್ದಲ ಜಾಸ್ತಿ ಆಗೈತೆ. ಈಗ ಸಂಜೆ ತೇರೈತೆ, ಸಂಜೆ ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ ಗದ್ದಲ. ಎಲ್ಲ ಅನುಕೂಲ ಮಾಡಿದ್ದಾರೆ. ನೀರು ಸಪ್ಲೈ ಟ್ಯಾಕ್ಟ್ರಿಂದ, ಆಮೇಲೆ ಊಟದ ಅನುಕೂಲ, ಮತ್ತು ಕೈ ತೊಳೆಯೋಕೆ ನೀರು, ಮತ್ತು ಪ್ಲೇಟ್ಗಳು ತೊಗೊಂಡೋಗಕ್ಕೆ ಗಾಡಿ, ತೊಳೆದಿದ್ದ ಪ್ಲೇಟ್ಗಳು ತೊಗೊಂಡು ಹೋಗೋಕೆ ಗಾಡಿ ಮಾಡಿದ್ದಾರೆ, ಟ್ರ್ಯಾಕ್ಟ್ರು. ಊಟದ್ದೆಲ್ಲ ಆ ಕಡೆ ಇದೆ. ಭಾರಿ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ ಫ್ರೆಂಡ್ಸ್. ಬಳಗನೂರು ಜಾತ್ರೆ, ಗದಗ ಜಿಲ್ಲೆ ಬಳಗನೂರು ಜಾತ್ರೆ ಇದು. ತುಂಬ ಅಂದ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ ಜಾತ್ರೆ. ಫಸ್ಟ್ ಟೈಮ್ ನಾವು ಬರೋದು, ಮದುವೆ ಇತ್ತು, ಹಂಗಾಗಿ ಬಂದಿದ್ವಿ. ಸಾಮೂಹಿಕ ಮದುವೆ, ಅದರಲ್ಲಿ ನಮ್ಮ ಹುಡುಗಂದೇ ಮದುವೆ ಇತ್ತು. ಖುಷಿ ಆಯಿತು ಜಾತ್ರೆ ನೋಡಿ. ಈಗ ಆಯ್ತು, ಇನ್ನು ಇನ್ನು ಹೊರಡದೆ ಮಂಗಳೂರು, ನಮ್ಮೂರು ನಾವು ಹೊರಡದೆ. ನಾಳಿಂದ ನಮ್ಮ ಕೆಲಸ ನಮಗೆ.
ಕೌಂಟರ್ಗಳಲ್ಲಿ ಸ್ವಲ್ಪ ಗದ್ದಲ ಆಗ್ತಾ ಇದೆ, ದಯಮಾಡಿ ಸಾಲಾಗಿ ನಿಂತುಕೊಂಡು ತಾವೆಲ್ಲರೂ ಪ್ರಸಾದ ಪಡೆಯಬೇಕು.
ಹೋಗೋಣ
ತಮ್ಮ ತಾಟಿನಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಓಮ್ರಾ
ಪ್ರಸಾದ ಕೇಳಿಸ್ಬೇಡಪ್ಪ, ನಿಮಗೆ ಎಷ್ಟು ಬೇಕೋ ಅಷ್ಟು ಕೇಳಿ ಪ್ರಸಾದವನ್ನ ತೆಗೆದುಕೊಳ್ಳುವಂತ ಕಾರ್ಯವನ್ನ ತಾವೆಲ್ಲರೂ ಮಾಡಬೇಕು ಸದ್ಭಕ್ತರು.
ಓಮ್ರಾ.